ಜೋಶಲ್ಲಿದ್ದೇವೆ, ತುಂಬಾ ಜೋಶಲ್ಲಿದ್ದೇವೆ.
ಹೌದು, ಹೇಳ್ಬೇಕಂದ್ರೆ ಅವಳು ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್.
ಈಗಲೇ ಕುಣಿತಾ ಇದ್ದೀರಿ,
ಅಯ್ಯೋ, ಹೇಳಕ್ಕೆ ವರ್ಡ್ಸ್ ಎಲ್ಲ ಹೇಳಕ್ ಆಗ್ತಾ ಇಲ್ಲ. ಹೇಳಕ್ಕೆ ಆಗ್ತಾ ಇಲ್ಲ ನಂಗೆ, ನಿಲ್ಲಿಕ್ಕೆ.
ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ.
ರಕ್ಷಿತನೊಟ್ಟಿಗೆ ಕಂಬಳಕ್ಕೆ ಹೋಗುದು, ಕಂಬಳಕ್ಕೆ ಕಂಬಳ.
ಕಂಬಳಕ್ಕೆ.
ಭಾರಿ ಖುಷಿ. ನಮ್ಮ ಊರದ ಹುಡುಗಿ ಬಿಗ್ ಬಾಸ್ ಇರ್ಬೋದು, ರನ್ನರ್, ಫಸ್ಟ್ ರನ್ನರ್, ಭಾರಿ ಖುಷಿ.
ಆಕ್ಚುಲಿ ನಮ್ಮೆಲ್ಲರ ಮನಸ್ಸಲ್ಲಿ ಅವಳು ವಿನ್ನರೇ.
ಖುಷಿ, ತುಂಬಾ ಖುಷಿ. ಅವಳಾಗಿ ಹೆಣ್ಣು ಮಕ್ಕಳಾಗಬೇಕು, ತುಂಬಾ ಖುಷಿ.
ಮುಲ್ಕಿಯ ಟೋಲ್ ಗೇಟ್ ಹತ್ರ ಏನಪ್ಪ ಗಲಾಟೆ ಅಂತ ನೋಡಿದ್ರೆ ಎಂತ ಗೊತ್ತುಂಟ ಫ್ರೆಂಡ್ಸ್, ರಕ್ಷಿತಾ ಅವರು ಕಾಯ್ತಾ ಇದ್ದಾರೆ.
ಖುಷಿ ಆಯ್ತಾ ರಕ್ಷಿತಾ ನೋಡಿ?
ಹಾ, ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದರೆ ಅವಳೇನೆ. ನಮ್ಮ ತುಳುನಾಡ ಹೆಮ್ಮೆ.
ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ತುಂಬ ಖುಷಿ ಆಯಿತು ನನಗಂತೂ. ಮತ್ತು ಅವಳಂದ್ರೆ ನಂಗೆ ತುಂಬ ತುಂಬ ಇಷ್ಟ.
ಕುಣಿದು ಕುಪ್ಪಳಿಸಿದ್ರಿ,
ಹೌದು, ಹೇಳ್ಬೇಕಂದ್ರೆ ಅವಳು ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್.
ಈಗಲೇ ಕುಣಿತಾ ಇದ್ದೀರಿ,
ಅಯ್ಯೋ, ಹೇಳಕ್ಕೆ ವರ್ಡ್ಸ್ ಎಲ್ಲ ಹೇಳೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ಅವಳು ನನ್ನ ಫೇವ್ರೇಟು. ನಂಗೆ ಗಿಲ್ಲಿ ಮತ್ತು ಇವಳು ಅಂದರೆ ಫೇವ್ರೇಟ್. ಬಟ್ ಇವರಿಬ್ಬರು ಜೋಡಿ ಅಂದರೆ ನಂಗೆ ಸಖತ್ ಅಂದರೆ ಸಖತ್ ಇಷ್ಟ. ಹೇಳಕ್ಕೆ ಆಗ್ತಾ ಇಲ್ಲ ನಂಗೆ, ನಿಲ್ಲಿಕ್ಕೆ.
ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ.
ಅವಳು ನೋಡಿದ ತಕ್ಷಣ ನನ್ನನ್ನೇ ನಾನು ನೋಡ್ಕೊಂಡಂಗೈತೆ, ಯಾಕಂದರೆ ಅವಳ ಕ್ಯಾರೆಕ್ಟರ್ ನಂದು ಒಂದೇ ಸೇಮ್ ಒಂದೇನೆ, ಮನೇಲೆಲ್ಲ ಹೇಳ್ತಿರ್ತಾರೆ. ಅದಕ್ಕೆ ಅವ್ರು ನೋಡಿದ ತಕ್ಷಣ ಫುಲ್ ಖುಷಿ. ಮತ್ತೆ ಚಾಕ್ಲೇಟ್ ಕೊಟ್ಟರು, ಫುಲ್ ಖುಷಿ ಆಗ್ತೈತೆ.
ರಕ್ಷಿತನಾ
ಹಾಂ, ಬಟ್ ಒಂದು ಸೆಲ್ಫಿ ಸಿಗಲಿಲ್ಲ, ಅಷ್ಟೇ ಬೇಜಾರಾಯ್ತು. ಈಗ ಸೆಲ್ಫಿ ಬೇಕಿವಾಗ.
ಸಿಗ್ತಾರೆ, ಮುಂದೆ ಟ್ರೈ ಮಾಡಿ, ಸಿಗ್ತಾರೆ.
ಯಾನ್ ಮೂಲ ಬತ್ತದು ಇಲ್ಲಿ ಬಂದು 2 ಗಂಟೆ ಆಯಿತು.
Yes sir.
ಆಂಡಲ ಚೂರುಲ ಮಂಡ ಬೆಚ್ಚ ಆತಿಚ್ಚು ಖುಷಿ ಇಡುಲ್ಲ ಬರೋಡು ಏತ್ ಗಂಟೆಲ್ಲ ರಾತ್ರಿ ಎಲ್ಲ ಬರೋಡು ಮಲ್ಲೆ ಅಲ್ಲ ತೊಂದರೆ ಇಲ್ಲ, ಏನು ಎಷ್ಟು ಗಂಟೆಲ್ಲ ಬರೋಡು ನೋಡಿ ಹೋಗುದು ಅಷ್ಟೇ.
ಲೇಟ್ ಆಗ್ತಿದೆ, ಲೇಟ್ ಆಗ್ತಿದೆ ಅನಿಸ್ತಿಲ್ಲ.
ಅವು ಯಾನ್ ಪೂರ ಅವು ಫಾರ್ವರ್ಡ್ ಮಲ್ತು ಮಲ್ತು ಖಾಲಿ ರಕ್ಷಿತ ಬರಪಿನ ಅವಲೇ ತುಪಿ
ಅರೆಗ್ ರಕ್ಷಿತನ ಕ್ಲಿಪ್ ಬನ್ನಾಗನೆ ಮಸ್ತ್ ಖುಷಿ ಆಪುಂಡ ಅವೇ ತೂಪಿನಿ ಬೊಕ್ಕ ಎಂಕ್ಲ ಬತ್ತದ್ದು ತೂಲ ತೂಲ ಒಂದು ತೂಲ ತೂಲ ಒಂದು ಪನ್ಪಿನಿ.
ಅಂಚ.
ರಕ್ಷಿತಾ ಹೋಗಿದಂತ ಭಾರಿ ಖುಷಿ.
Because of Rakshita only.
ಫಸ್ಟ್ ಡೇ ಅಲ್ಲಿ ರಕ್ಷಿತಾ ಒಳಗೆ ಹೋದ್ಲ ಅಂತ ನಂಗೆ ಹೇಳುದು. ರಕ್ಷಿತಾ ಹೋದ್ಲು ಅವಳು, ನಾನು ಕುಂಟಿ ಅಲ್ಲ, ಅವಳು ಕೂಡ ಕುಂಟಿ ಅಲ್ಲ, ಅವರಿಗೆ ಕುಂಟಿ ಅಂದ್ರೆ ಭಾರಿ ಇಷ್ಟ. ಹಾ, ನೋಡು ಕುಂಟಿ ಅವಳು ಹೋದ್ಲು, ರಕ್ಷಿತಾ ಹೋದ್ಲು ನೋಡು ಅಂತ. ಮತ್ತೆ ಒಂದೇ ದಿನ ಹೊರಗೆ ಬರುವಾಗ ಅವರಿಗೆ ಸ್ವಲ್ಪ ಬೇಜಾರಾಯಿತು.
First day.
First day ಭಾರಿ ಟೆನ್ಷನ್.
Rakshita first day ಹೊರಗೆ ಹೋದ್ಲ, ಭಾರಿ ಟೆನ್ಷನ್ ಆಗಿ ಸಿಟ್ಟಿನಲ್ಲಿ, ಅದು ಕೂಡ ಟೆನ್ಷನ್ ಅಲ್ಲಿ ಹಾ ವಿಡಿಯೋ
ನಾನು ವಿಡಿಯೋ ಮಾಡಿದ್ದೇನೆ, ಟೆನ್ಷನಲ್ಲಿ ವಿಡಿಯೋ ಮಾಡಿದ್ದೇನೆ, ನಮ್ಮ ಇನ್ಸ್ಟಾಗ್ರಾಮ್ ಉಂಟು.
ಓ, ವಿಡಿಯೋ ಮಾಡಿ ಹಾಕಿದ್ರಾ?
ಮಾಡಿದ್ದೀರಾ, ಹಾ ನೋಡುದಿಲ್ಲ ಅಂತ
ಹೌದು, ನಾನು ಇವತ್ತು ನೋಡುದಿಲ್ಲ, ಬಿಗ್ ಬಾಸ್ ನೋಡಲಿಲ್ಲ ಫಸ್ಟೇ ದಿನ, ಮತ್ತೆ ಯಾಕೆ
ಬೇಜಾರ ಮಾಡ್ಕೊಂಡ್ರು.
ಬೇಜಾರು ಮಾಡಿದ್ರು ಅವರು.
ಓಕೆ ಓಕೆ.
ಹಾಗೆಲ್ಲ ವಿಡಿಯೋ ಮಾಡೋದು ನಾವು.
ತುಂಬ ಖುಷಿಯಾಗಿದೆ. ನಮ್ಮ ಮಂಗಳೂರಿನ ಪ್ರತಿಭೆ, ಅದರಲ್ಲಿ ಸಹ ತುಳುನಾಡು ಕನ್ನಡ ಭಾಷೆ ಅಂತ ಹೇಳಿ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾಳೆ. ಯಾವುದೇ ರೀತಿಯಲ್ಲಿ ಮಕ್ಕಳಾಟಿಕೆಯಲ್ಲಿ ಮಾತಾಡೋದು ಇರ್ಬೋದು, ಆದರೂ ಒಂದು ತುಳುನಾಡು ಹಾಗೂ ಕನ್ನಡ ಭಾಷೆಯ ಮೇಲಿರುವ ಪ್ರೇಮಕ್ಕೆ ಮಂಗಳೂರಿನವರು, karnataka ದವರು ಹಾಗೆ ಮುಂಬೈಯವರು ಸಪೋರ್ಟ್ ಮಾಡಿ ಸೆಕೆಂಡ್ ರನ್ನರ್ ಅಪ್ ಅಂದರೆ ಫಸ್ಟ್ ರನ್ನರ್ ಅಪ್ ಆಗಿ ಬಂದಿರೋದು ಖುಷಿಯ ವಿಚಾರವೇ. ಈಗ ಮುಲ್ಕಿಯ ಟೋಲ್ ಗೇಟ್ ಹತ್ರ ಏನಪ್ಪ ಗಲಾಟೆ ಅಂತ ನೋಡಿದ್ರೆ ಎಂತ ಗೊತ್ತುಂಟ ಫ್ರೆಂಡ್ಸ್, ರಕ್ಷಿತಾ ಅವರು ಕಾಯ್ತಾ ಇದ್ದಾರೆ. ಸರ್ಪ್ರೈಸ್ ಆಗಿ ತುಂಬ ಖುಷಿಯಾಗಿದೆ. ಈಗಂತೂ ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾವು ಸಹ ರಕ್ಷಿತನೊಟ್ಟಿಗೆ ಕಂಬಳಕ್ಕೆ ಹೋಗುದು, ಕಂಬಳಕ್ಕೆ ಕಂಬಳ.
ಕಂಬಳಕ್ಕೆ ಆ ಡೈಲಾಗ್ ಮಸ್ತ್ ಎಂಜಾಯ್ ಮಾಡಿ.
ಆ ಡೈಲಾಗ್ ಆಗಲಿ, ತುಳುನಾಡ ಬಗ್ಗೆ ಕೆಲವೆಲ್ಲ ಮಾತಾಡುವಾಗ ಕರಿಬಸಪ್ಪಕ್ಕೆ ಕರಿಬ ಸೊಪ್ಪು ಸಿಕ್ಕಿದೆಲ್ಲ ಬಾಗೆ ಬಂದಾಗೆ ಮಾತಾಡೋದು ನೋಡುವಾಗ ತುಂಬ ಖುಷಿ ಆಗ್ತದೆ.
ಎಂಟರ್ಟೈನ್ ಮಾಡಿದ್ಲು.
Full entertainment. ಈಗ ಕೂಡ ಅವಳನ್ನು ನೋಡುವಾಗ ಬಾಯಲ್ಲಿ ಬರೋದು ಒಂದೇ, ಎಂತ ಗೊತ್ತುಂಟ ಫ್ರೆಂಡ್ಸ್, ರಕ್ಷಿತಾ ಮಂಗಳೂರಿಗೆ ಬಂದದ್ದು. ಹಾಗೆ ಈಗ ಮೆರವಣಿಗೆ ಸಹ ನಡೀತಾ ಉಂಟು. ಇಲ್ಲಿ ಬಾರಿ ಚೆಂಡೆ ಎಲ್ಲ ಆಗ್ತಾ ಉಂಟು. ತುಂಬ ಖುಷಿಯಲ್ಲಿ ನೋಡ್ತಾ ಇದ್ದೇವೆ. ಎಂಜಾಯ್ ಮಾಡುದು, ಸಂಜೆಯನ್ನು ರಕ್ಷಿತನೊಟ್ಟಿಗೆ ಕಳೆಯುವುದು.
ರಕ್ಷಿತಾ ಗೆದ್ದು ಬರಬೇಕು. ನಮ್ಮ ರಕ್ಷಿತಾ ತುಂಬಾ ಒಳ್ಳೆಯದು, ಕೊರಗಜ್ಜ ಒಳ್ಳೇದು ಮತ್ತೆ ಸುದೀಪ್ ಸಾರ ಕೈಯಲ್ಲಿ ಅವಳು ಇರ್ಬೇಕಂತ ಆಸೆ ಇತ್ತು. ತುಂಬಾ ಸಂತೋಷವಾಯಿತು ನನಗೆ.
ಖುಷಿ ಆಗ್ತಿದ್ಯಾ?
ತುಂಬಾ ಖುಷಿ, ತುಂಬಾ ಖುಷಿ. ಅವಳಾಗಿ ಹೆಣ್ಣು ಮಕ್ಕಳಾಗಬೇಕು, ತುಂಬಾ ಖುಷಿ. ಇಲ್ಲಿ ರಘು ಎಲ್ಲ ತುಂಬಾ ಸಪೋರ್ಟ್ ಮಾಡಿದಾಳೆ ರಕ್ಷಿತನಿಗೆ. ತುಂಬಾ ಒಳ್ಳೇದು, ತುಂಬಾ ಖುಷಿ ಅಂದ್ರೆ ತುಂಬಾ ಒಳ್ಳೇದು. ಅವಳು ಇನ್ನೂ ದೇವರು ಒಳ್ಳೇದು ಮಾಡ್ಬೇಕು. ಬಪ್ಪನಾಡು ದುರ್ಗಾ ಪರಮೇಶ್ವರಿ ಒಳ್ಳೇದು ಮಾಡ್ಬೇಕು ಅವಳಿಗೆ. ಕನ್ನಡ ಬಲೆ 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 ಗೇಟ್ಸ್ ತುಂಬಾ ಒಳ್ಳೇದು. ಮತ್ತೆ ಅವಳನ್ನು ನಾಗವಲ್ಲಿ ಮಾಡಿದಾಳೆ, ಅದು ಮತ್ತೆ ಧ್ರುವಂತನೊಟ್ಟಿಗೆ ಮಾಡಿದ, ತುಂಬಾ ಖುಷಿಯಾಗಿದೆ.
Thank you so much. Rakshita ನಾನು 3 ತಿಂಗಳು ಬಿಟ್ಟು ನೋಡ್ತಾ ಇದ್ದೇವೆ, ತುಂಬಾ ಎಕ್ಸೈಟೆಡ್ ಆಗಿದ್ದೇವೆ. ರನ್ನರ್ ಅಪ್ ಆಗಿದ್ದಾರೆ, ಪರವಾಗಿಲ್ಲ, ಅಷ್ಟೇನು ಬೇಜಾರಿಲ್ಲ. ಆಕ್ಚುಲಿ ನಮ್ಮೆಲ್ಲರ ಮನಸ್ಸಲ್ಲಿ ಅವಳು ವಿನ್ನರ್. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ತುಂಬಾ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಉಂಟು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.